ದ್ಯಾವಮ್ಮ ದೇವಸ್ಥಾನದಲ್ಲಿ ನೂತನ ಗರುಡಗಂಬ ಪ್ರತಿಷ್ಠಾಪನೆ. ಮಾನ್ವಿ ತಾಲೂಕಿನ ರಾಜಲದಿನ್ನಿ ಗ್ರಾಮದಲ್ಲಿ ಜೀರ್ಣೋದ್ಧಾರಗೊಂಡ ದ್ಯಾವಮ್ಮ ದೇವಸ್ಥಾನದಲ್ಲಿ ಮಂಗಳವಾರ ದಿನ್ನಿ ಮಹಾದೇವಪ್ಪ ಸೌಕಾರ್ ಸ್ಮರಣಾರ್ಥವಾಗಿ ಅವರ ಪುತ್ರರಾದ ಹನುಮಂತರಾಯ್ ಸಾವ್ಕಾರ್ ಹಾಗೂ ಅರುಣ್ ಕುಮಾರ್ ನಾಯಕ್ರವರು ದೇವಸ್ಥಾನದ ಎದುರುಗಡೆ ನೂತನ ಗರುಡಗಂಬ ಪ್ರತಿಷ್ಠಾಪನೆ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಗ್ರಾಮದ ಮಹಿಳೆಯರು ಬೆಳಿಗ್ಗೆ ತುಂಗಭದ್ರಾ ನದಿಯಲ್ಲಿ ಗಂಗೆ ಪೂಜೆ ನೆರವೇರಿಸಿ ಪವಿತ್ರ ಜಲವನ್ನ ಡೊಳ್ಳು ಸೇರಿದಂತೆ ಜನಪದ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳ ಮೂಲಕ ದೇವಸ್ಥಾನದಲ್ಲೇರಿಸಿ ದ್ಯಾವಮ್ಮ ದೇವಿಗೆ ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದರು. ನಂತರ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಕರೇಗುಡ್ಡದ ಶ್ರೀ ಮಹಾಂತೇಶ್ವರ ಮಠದ ಶ್ರೀ ಮಹಾಂತಲಿಂಗ ಸ್ವಾಮಿಗಳ ನೇತೃತ್ವದಲ್ಲಿ ನೂತನ ಗರುಡಗಂಬಕ್ಕೆ ಪೂಜೆ ಸಲ್ಲಿಸಿ ಪ್ರತಿಷ್ಠಾಪನೆ ಮಾಡಲಾಯಿತು. ಅಮರಯ್ಯ ಸ್ವಾಮಿ ನಾಡಂಗ ಮಠ ಪುರೋಹಿತ್ಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಗ್ರಾಮದ ಮುಖಂಡರಾದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಿವಶಂಕರಯ್ಯ ಸ್ವಾಮಿ, ಜೆಡಿಎಸ್ ರಾಜ ರಾಮಚಂದ್ರ ನಾಯಕ್, ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಹರಿಹರ ಪಾಟೀಲ್, ಕಾರ್ಯಾಧ್ಯಕ್ಷರಾದ ಶ್ರೀಧರ್ ಸ್ವಾಮಿ, ವಿರೂಪಾಕ್ಷಯ್ಯ ಸ್ವಾಮಿ, ದಶರಥ ರೆಡ್ಡಿ, ಬಸವರಾಜ್ ದಳಪತಿ, ತಿಮ್ಮಯ್ಯ ಕೋಟಿಮನೆ, ಅಮರಯ್ಯ ಬರಕೇರ್, ವೀರಯ್ಯ ಪೂಜಾರಿ, ಚಿದಾನಂದ್ ನಾಯ್ಕ್, ಕುಮಾರ್ ನಾಯ್ಕ್, ರಾಮಣ್ಣ ನಾಯ್ಕ್, ಅಮರಯ್ಯ ನಾಯ್ಕ್, ಕುಂಬಾರ್ ನಾಗಪ್ಪ, ರಮೇಶ್ ನಾಯ್ಕ್ ಆಲ್ದಾಳ್, ಪರಶುರಾಮ್ ಬಲ್ಲಟಿಕಿ, ಬಸವರಾಜ್, ದ್ಯಾವಣ್ಣ ನಾಯ್ಕ್, ದುರ್ಗಣ್ಣ, ಹನುಮಂತರಾಯ್, ಚಂದ್ರರೆಡ್ಡಿ ಸೇರಿದಂತೆ ಗ್ರಾಮದ ನೂರಾರು ಭಕ್ತರು ಭಾಗವಹಿಸಿದ್ದರು.